అదివో
ತಾಲೂಕಿನ ಚಂದಾಪುರದ ಕೆಎಂಎಸ್ ಕಲ್ಯಾಣ ಮಂಟಪದ ಆವರಣದಲ್ಲಿ ಜನವರಿ 23ರ ಬೆಳಗ್ಗೆ 8 ಗಂಟೆಯಿಂದ 24ನೇ ತಾರೀಕಿನ ಬೆಳಗ್ಗೆ 8 ಗಂಟೆಯವರೆಗೆ ಶ್ರೀ ಅನ್ನಮಯ್ಯ ಕಲಾಕ್ಷೇತ್ರ ತಿರುಪತಿ ಇವರ ಮಾರ್ಗದರ್ಶನದಲ್ಲಿ ಹಾಗೂ ಶ್ರೀ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಮತ್ತು ವಿಶ್ವಶಾಂತಿ ಸಾಯಿ ಯೋಗ ಕೇಂದ್ರ ಚಂದಾಪುರ ಇವರ ಸಂಯುಕ್ತಾಶ್ರಯದಲ್ಲಿ ಅಖಂಡ ಹರಿನಾಮ ಸಂಕೀರ್ತನೆ ಮತ್ತು ಭಕ್ತಿ ಕಲಾ ಸಮ್ಮೇಳನವನ್ನು ಆಯೋಜಿಸಲಾಗಿದ್ದು,
మయము అదివో అల్లదివో శ్రీ హరివాసము.
ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶ್ರೀ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಶಾಮಣ್ಣ ಸ್ವಾಮಿಗಳು ಸಾರ್ವಜನಿಕವಾಗಿ ಮನವಿ ಮಾಡಿದ್ರು.
అదివో బ్రహ్మాదుల కపురూపము, అదివో నిత్య నివాసమఖిల మునులకు.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಾಮಯ್ಯ ಸ್ವಾಮೀಜಿಗಳು, ಯೋಗ ಗುರುಗಳಾದ ಶಿವಶಂಕರ್ ರೆಡ್ಡಿ, ಕೋಲಾಟದ ಗುರುಗಳಾದ ವೆಂಕಟಸ್ವಾಮಿ ರೆಡ್ಡಿ, ಶ್ರೀಮತಿ ಮಂಜುಳಮ್ಮ, ಟ್ರಸ್ಟಿಗಳಾದ
మునులకు అదే చూడు, అదే మృక్కుడు ఆనందమయము.
ಎಲ್ರಿಗೂ ನಾವು ನಮ್ಮ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ವತಿಯಿಂದ ಮತ್ತು ಆನೇಕಲ್ ವಿಭಾಗದ ಮಾತೃಶ್ರೀ ಮಾತಾಜಿ ಶಾಂತಮ್ಮ ಕುಮಾರಿ ಗುರುಗಳಾದ ಶಾಂತಮ್ಮ ಗುರುಜಿ ಅವರ ಆಶೀರ್ವಾದದಿಂದ ನಮ್ಮ ಸಹೋದ್ಯೋಗಿಗಳು, ಯೋಗ ಗುರುಗಳು, ಅವರು ವೃತ್ತಿಯಲ್ಲಿ ಶಿಕ್ಷಕರು ಶ್ರೀ ಶಿವಶಂಕರ್ ರೆಡ್ಡಿ ಗುರೂಜಿ ಅವರ ಪ್ರೋತ್ಸಾಹದಿಂದ ಮುಖ್ಯವಾಗಿ ನಮ್ಮ ಈ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳು ಯಶಸ್ಸಾಗೋಕ್ಕೆ ಸುಮಾರು ವರ್ಷಕ್ಕೆ ಒಂದು ಏಳೆಂಟು ಕಾರ್ಯಕ್ರಮ ಇಲ್ಲಿ ಮಾಡೇ ಮಾಡ್ತೀವಿ. ನಮ್ಮ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ದ ವರ್ಷಕ್ಕೆ ಏಳೆಂಟು ಕಾರ್ಯಕ್ರಮ ತಪ್ಪದೇ ಮಾಡ್ತಾ ಇದ್ವಿ. ಅದಕ್ಕೆಲ್ಲ ಆಶೀರ್ವಾದ, ಪ್ರೋತ್ಸಾಹ ಯಾರಪ್ಪ ಅಂದರೆ ನಮ್ಮ ಆಧ್ಯಾತ್ಮ ಚಿಂತಕರು ರಾಮಣ್ಣ ಸ್ವಾಮೀಜಿಗಳವರು. ಅವರ ಮಾರ್ಗದರ್ಶನದಿಂದ, ಅವರ ಆಶೀರ್ವಾದದಿಂದ, ಅವರ ಪ್ರೋತ್ಸಾಹದಿಂದ ನಿರಂತರವಾಗಿ ಸುಸೂತ್ರವಾಗಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ.
ನಮಗೆ ಒಂದು ಹೊಸ ಯೋಜನೆ ಬಂತು. ಏನಪ್ಪ ಅಂದ್ರೆ, ನಮ್ಮ ತಾಲೂಕಿನಲ್ಲೇ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಭಜನೆ ತಂಡಗಳಿದ್ದಾವೆ, 100ಕ್ಕಿಂತ ಹೆಚ್ಚು ಕೋಲಾಟ ತಂಡಗಳಿದ್ದಾವೆ. ಎಲ್ಲ ಸಾಮಾನ್ಯ ಕೆಳವರ್ಗದ ಜನರೇ ಇದ್ದಾರೆ. ಇದು ಚೆನ್ನಾಗಿ ಅರ್ಥ ಮಾಡ್ಕೊ, ಸಾಮಾನ್ಯ ಕೆಳವರ್ಗದ ಜನರೇ ಇದ್ದಾರೆ. ಯಾರಿಗೂ ಅವಕಾಶ ಸಿಗ್ತಾ ಇಲ್ಲ, ಯಾರಿಗೂ ವೇದಿಕೆ ಸಿಗ್ತಾ ಇಲ್ಲ. ನಮ್ಮ ಉದ್ದೇಶ, ನಮ್ಮ ತಿರುಮಲ ತಿರುಪತಿ ಕಲಾಕ್ಷೇತ್ರದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ವಿಜಯಶಂಕರ್ ಸ್ವಾಮೀಜಿ ಅವರು ಬರ್ತಾರೆ. ನಮ್ಮಲ್ಲಿ ಲೋಕ ಕಲ್ಯಾಣಕ್ಕಾಗಿ 24 ಗಂಟೆ ಉಪವಾಸ ಇರ್ತಾರೆ. ಅವ್ರ ಜೊತೆಲಿ ಸ್ವಾಮಿಗಳು ಕೂಡ ಇರ್ತಾರೆ, ಜೊತೆಯಲ್ಲಿ ರಾಮಣ್ಣ ಸ್ವಾಮಿಗಳು ಅಲ್ಲಿ ಇರ್ತಾರೆ. ಏನಪ್ಪ ಅಂದ್ರೆ, TTDಯಲ್ಲಿ ಮಹಾನ್ ದೊಡ್ಡ ಸಮುದ್ರ ಅದು ತಿರುಮಲ ತಿರುಪತಿ ಆಸ್ಥಾನ ಮಂಟಪ. TTD ಸಮುದ್ರ, ಎಲ್ಲಾ ಕಡೆಯಿಂದ ಕಲಾವಿದರು ಹೋಗ್ಬೇಕು ಅಂತ ಆಸೆ ಇದೆ ಎಲ್ರಿಗೂ. ಪಾಪ ನೀರು ಅಂದ್ರೆ ಸಾಮಾನ್ಯ ಕುಟುಂಬದವರು ಹೋಗಕ್ಕೆ ಆಗಲ್ಲ, ತಿರುಪತಿ ಯೋಚನೆ ಮಾಡಕ್ಕಾಗಲ್ಲ. ದುಡ್ಡಿರೋರು, ಆರ್ಥಿಕವಾಗಿ ಮುಂದುವರೆದಿರೋರು ಹೋಗ್ ಬರೋಕೆ ಏನೋ ವೇದಿಕೆ ರೂಪಿಸ್ಕೊಂಡು ಅಲ್ಲಿ ಆಡ್ಬಿಟ್ಟು ಬರ್ತಾರೆ. ಸಾಮಾನ್ಯ ಕಲಾವಿದರಿಗೆ ಅದು ಅವಕಾಶ ಸಿಗಲ್ಲ. ಅದಕ್ಕೆ ನಾವು ತಿರುಪತಿಯಲ್ಲಿ ಮಾತಾಡಿದಾಗ ಅವ್ರು TTD ಸಂಸ್ಥಾಪಕರಲ್ಲಿ ಒಬ್ಬ ಟ್ರಸ್ಟಿ ಕೂಡ ಬರ್ತಾ ಇದ್ದಾರೆ ನಮ್ಮ ಇದಕ್ಕೆ, ಈ ಕಾರ್ಯಕ್ರಮಕ್ಕೆ ತಿರುಪತಿಯಿಂದ, ದೊಡ್ಡ ತಿರುಪತಿಯಿಂದ ಬರ್ತಾ ಇದ್ದಾರೆ. ನಾವು ಈ ಮೂಲಕ ಅವ್ರಿಗೆ ತಿಳಿಸ್ತಾ ಇದೀವಿ ಏನಂದ್ರೆ, ಕರ್ನಾಟಕದಲ್ಲಿ ನಮ್ಮ ಕಲಾವಿದರು, ಕರ್ನಾಟಕ ರಾಜ್ಯದಂತ ಎಲ್ಲಾ ಕಲಾವಿದರಿಗೂ ತಿರುಮಲ ತಿರುಪತಿ ಬೆಟ್ಟದಲ್ಲಿ ಅವಕಾಶ ಕೊಡಿ, ಹೋಗ್ ಬರೋರ್ಗೆ ಖರ್ಚು ಕೊಡಿ, ಸಾರಿಗೆ ವ್ಯವಸ್ಥೆ ಮಾಡ್ಕೊಡಿ, ಉಳ್ಕೊಳ್ಳೋಕೆ ಅಲ್ಲಿ ಕೊಠಡಿ ವ್ಯವಸ್ಥೆ ಮಾಡ್ಕೊಡಿ, ದರ್ಶನಕ್ಕೆ ವ್ಯವಸ್ಥೆ ಮಾಡ್ಕೊಡಿ, ಇಷ್ಟೇ ಕೇಳ್ಕೊಳ್ತಾ ಇದೀವಿ ನಾವು. ಈಗ ತಿರುಮಲ ತಿರುಪತಿ ಒಂದೇ ಅಲ್ಲ, ನಾನು ಮಾನ್ಯ ನಮ್ಮ ಕರ್ನಾಟಕ ಸಂಸ್ಕೃತಿ ಇಲಾಖೆ ಮಂತ್ರಿಗಳಾದ ಶಿವರಾಜ್ ತಂಗಡಗಿ ಅವ್ರಿಗೂ ಕೂಡ ಮನವಿ ಮಾಡ್ಕೊಳ್ಳೋದು, ಮತ್ತೆ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಸ್ವಾಮಿಗಳಿಗೂ ಅವ್ರು ನಾವು ಮನವಿ ಏನ್ ಮಾಡ್ಕೊಳ್ತೀವಿ ಅಂದ್ರೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಭಿನ್ನಯಿಸ್ಕೊಳ್ಳೋದೇನಂದ್ರೆ, ಕರ್ನಾಟಕ ರಾಜ್ಯದ ಪ್ರಮುಖ ಎಲ್ಲಾ ದೇವಾಲಯಗಳಲ್ಲೂ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಎಲ್ಲಾ ಕಲಾವಿದರಿಗೂ ಅವಕಾಶ ಕಲ್ಪಿಸ್ಕೊಡಿ, ಮತ್ತೆ ಅವ್ರಿಗೆ ಅನುಕೂಲ ಆಗ್ತದೆ. ಆಯಾ ಗ್ರಾಮ ಆಯಾ ತಾಲೂಕುಗಳು ಸುಮಾರು ಕಲಾವಿದರು ಇನ್ನೂ ನನ್ನ ರಿಜಿಸ್ಟರ್ ಆಗ್ತಾನೆ ಇದ್ದಾರೆ. ನನಗೆ ನಾನು ಅನ್ಕೊಂಡೆ 20-30 ಬರ್ಬೋದಂತ, ಈಗಾಗಲೇ 100 ತಂಡಗಳು ನನಗೆ ನೋಂದಣಿ ಆಗಿದೆ ನಮ್ಮ ತಾಲೂಕಲ್ಲೇ. ಇಷ್ಟು ನನಗೆ ತುಂಬಾ ಹೆಮ್ಮೆ ಅನ್ಸ್ತದೆ. ಎಷ್ಟು ಕಲಾವಿದರು ಹುಡುಕ್ತಾ ಹೋದ್ರೆ ಇನ್ನೂ ಜಾಸ್ತಿ ಇರ್ತದೆ ನಮ್ಮ ತಾಲೂಕಲ್ಲಿ, ಅಷ್ಟಿದೆ. ಇನ್ನು ರಾಜ್ಯಾದ್ಯಂತ ಹೋದ್ರೆ ಒಂದೊಂದು ತಂಡಕ್ಕೂ 20-20 ಜನ ಅಂದ್ರೆ 100 ತಂಡ ಅಂದ್ರೆ 2000 ಜನ ನಮ್ಮ ಕಲಾವಿದರು ಬರ್ತಾರೆ KMS ಕಲ್ಯಾಣ ಮಂಟಪ ಈಗ ನಮ್ಮ ತಾಲೂಕಲ್ಲೇ. ಒಂದು ಹೊರಗಡೆ ಹೋದ್ರೆ ಎಷ್ಟು ಜನ ಇರ್ಬೋದು? ಎಲ್ಲ ಸಾಮಾನ್ಯ ಕಲಾವಿದರೆ, ಒಳ್ಳೊಳ್ಳೆ ಗಾಯಕರಿದ್ದಾರೆ, ಒಳ್ಳೊಳ್ಳೆ ಭಜನಾ ಇದ್ದಾರೆ, ಒಳ್ಳೆ ಒಳ್ಳೆ ಕೋಲಾಟ ಇದೆ. ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀನಿವಾಸು ಅಲ್ವಾ ಹೆಸರು, ಅವರು ಎಕ್ಸ್ ಆರ್ಮಿ, ಒಳ್ಳೆ ಕಲಾವಿದರು, ಕೋಲಾಟ ಕಲ್ಸಾರ, ಗೆಜ್ಜೆ ಕಟ್ಕೊಂಡು ಕುಣಿತಾರೆ ಅವರು. ಸ್ವಇಚ್ಛೆಯಿಂದ, ನಾವು ಯಾರಿಗೂ ನಾವು ಹಣ ಆಮಿಷ ತೋರಿಸಿ ಕೊಡ್ತಾ ಇಲ್ಲ, ಇದು ಅವರೇ ಸ್ವಇಚ್ಛೆಯಿಂದ ನಾವು ಬರ್ತೀವಿ ಗುರುಗಳೇ, ನಾವು ಬರ್ತೀವಿ ಅಂತ ಎಲ್ಲ ಸ್ವಇಚ್ಛೆಯಿಂದ ಬರೋ ನಿಟ್ಟಿನಲ್ಲಿ ಸುಮಾರು 2000ದಿಂದ 3000 ಜನ KMS choultry ಕಲ್ಯಾಣ ಮಂಟಪದಲ್ಲಿ ಬರ್ತಾರೆ. ಎಲ್ರಿಗೂ ಅವಕಾಶ ರೂಪಿಸ್ಕೊಡ್ಬೇಕು. ನಾನು ಹೇಳೋದು, ಆಯಾ ದೇವಸ್ಥಾನಗಳು ಎಲ್ಲೆಲ್ಲಿದೆ, ಆಯಾ ತಾಲೂಕು, ಆಯಾ ಜಿಲ್ಲೆಯಲ್ಲಿ ಆಯಾ ಕಲಾವಿದರಿಗೆ ಅಲ್ಲಿ ಹೋಗಕ್ಕೆ ಭಕ್ತಿ ಮಾರ್ಗದಲ್ಲಿ ಗುರುಗಳು ಹೇಳಿದ್ರು, ನಾವು ಮುಕ್ತಿ ಪಡೆಯೋದು ಬೇಗ ಭಗವಂತ ಒಲಿಯೋದು, ಭಗವಂತ ಸಾಕ್ಷಾತ್ಕಾರ ಆಗೋದು ಭಕ್ತಿಗೆ ಮಾತ್ರ. ಯಾರು ಈ ಸಂಗೀತಕ್ಕೆ ಮನಸೋಲದ ವ್ಯಕ್ತಿಗಳೇ ಇಲ್ಲ. ಸಂಗೀತಕ್ಕೆ ಮನಸೋಲದ ವ್ಯಕ್ತಿ ಯಾವುದೋ ಒಂದು ರೀತಿ ಯಾವುದೋ ಒಂದು ವಿಧದ ಸಂಗೀತ ಅವ್ರನ್ನ ಮನಸ್ಸನ್ನ ಉಲ್ಲಾಸಗೊಳಿಸ್ತದೆ. ಆ ನಿಟ್ಟಿನಲ್ಲಿ ನಾವು ಇದೇ 23ನೇ ತಾರೀಕು ಗುರುವಾರ ಬೆಳಗ್ಗೆ 8ರಿಂದ 24 ಶುಕ್ರವಾರ ಬೆಳಗ್ಗೆ 8 ಗಂಟೆವರೆಗೂ ಸತತವಾಗಿ ನಿರಂತರವಾಗಿ ಅನ್ನಮಾಚಾರ್ಯರ ಜನ್ಮದಿನೋತ್ಸವ ಪ್ರಯುಕ್ತ ವಿಜಯಶಂಕರ ಸ್ವಾಮೀಜಿಗಳು ಉಪವಾಸದ ದಿವ್ಯ ಸಾನ್ನಿಧ್ಯದಲ್ಲಿ ಚಂದಾಪುರ KMS ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಬರಲಿ, ಎಲ್ರಿಗೂ ಅವಕಾಶ ಕೊಡ್ಲಿ. ಆಮೇಲೆ ಸರ್ಕಾರದ ದೇವಸ್ಥಾನಗಳಲ್ಲಿ ಹೋಗಿ ಬರೋ ವೆಚ್ಚ ಕೊಡ್ಲಿ, ಸಾರಿಗೆ ವ್ಯವಸ್ಥೆ. ಬಡ ಕಲಾವಿದರಿದ್ದಾರೆ, ಅದು ಕೆಳವರ್ಗದ ಕಲಾವಿದರಿದ್ದಾರೆ. ಕಲಾವಿದರು ಯಾರಾದ್ರೇನು, ಈಗ ನಾನು ಏನ್ ಹೇಳಿ ಬರ್ತಾ ಇದ್ರೆ, ಜಾಕೀರ್ ಹುಸೇನ್ ಒಳ್ಳೆ ತಬಲಾ ವಾದಕರು, ಹೌದಲ್ಲ? ಶಹನಾಯಿ ಬಾರಿಸ್ತಾ ಇದ್ರು, ಒಳ್ಳೆ ಕಲಾವಿದರು. ಭಕ್ತಿ ಮಾರ್ಗ ಕರ್ಕೊಂಡೋಗಿ ಯಾವ ಕಲಾವಿದರಾದ್ರೆ, ಯಾವ ವರ್ಣದವರಾದ್ರೇನು, ಯಾವ ಪಂಥದವರಾದ್ರೇನು,
ಬಿಸ್ಮಿಲ್ಲಾ ಖಾನ್,
ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಒಳ್ಳೆ ಶಹನಾಯಿ ವಾದಕರು. ಕೇಳ್ತಾ ಇದ್ರೆ ಹಂಗೆ ಕೇಳ್ಬೇಕನ್ಸುತ್ತೆ. ಯಾವ ವರ್ಣದವರಾದ್ರೇನು, ಯಾವ ಪಂಥದವರಾದ್ರೇನು, ಕಲಾವಿದರು ಕಲಾವಿದ್ರೆ. ಈ ನಿಟ್ಟಿನಲ್ಲಿ ಎಲ್ರಿಗೂ ಅವಕಾಶ ಕೊಟ್ಟಂತಾಗ್ತದೆ. ನಮ್ಗೆ ಯಾವುದೇ ಕುಲ ಭೇದ ಜಾತಿ ಇಲ್ಲ. ನಾನು ಇದು ನಿಮ್ ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ತಾಲೂಕಿನಲ್ಲಿ ಇಷ್ಟು ಜನ ಇದ್ದಾರೆ, ಸುಮಾರು 2000 ಜನ ಸ್ವಇಚ್ಛೆಯಿಂದ ಅವರೇ ಅವ್ರು ಬರ್ತಾ ಇದ್ದಾರೆ. ಅವ್ರಿಗೆ ಆ ತರ ಇರುವಾಗ ಒಂದು ಊರಲ್ಲಿ ಹಿಂದಿನ ಕಾಲದಲ್ಲಿ ಭಜನೆ ಮನೆಗಳಿದ್ವು. ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡ್ಕೊಂಡು ಹಳ್ಳಿ ಹಳ್ಳಿಗೂ ಭಜನೆ ಮನೆ ಇತ್ತು. ಭಜನೆ ಮಾಡಿ ಒಳ್ಳೆ ವಿಚಾರ, ಸದ್ವಿಚಾರಗಳು ಮಾತಾಡ್ಕೊಂಡು ಸತ್ಸಂಗ ಮಾಡ್ಕೊಂಡು ಹೋಗೋರು. ಆವಾಗ ಎಷ್ಟು ವಾತಾವರಣ ಚೆನ್ನಾಗಿತ್ತು. ನಾವೆಲ್ಲ ನಶಿಸಿ ಹೋಗ್ಬಿಟ್ಟಿದೆ ನಮ್ದು. ಈಗ ನಾವು ಹುಡುಕ್ಬೇಕಾಗಿದೆ ಭಕ್ತಿ ಅನ್ನೋದನ್ನ ಎಲ್ಲಿದೆ ಅಂತ. ಆ ತರ ಆಗ್ಬಿಟ್ಟಿದೆ ಕಾಲ. ಇದನ್ನ ಏನಾರು ಮಾಡಿ ಸರ್ಕಾರ ಗಮನಕ್ಕೆ ತಗೊಳ್ಳಿ, ಇದನ್ನ ಯೋಚನೆ ಮಾಡಿ, ತಪ್ಪ ಸರಿನಾ ಅಂತ, ನಾವು ಮಾಡ್ತಾರೆ ಸರಿನಾ ತಪ್ಪ ಯೋಚನೆ ಮಾಡಿ. ನಾವು ಹೋಗ್ತಾ ಇದ್ರೆ ಒಂದು ಊರಲ್ಲಿ ಒಂದು ಭಜನೆ ಮಾಡ್ತಾರೆ, ಊರ್ ಪರಿವರ್ತನೆ ಆಗ್ತದೆ. ಕೆಟ್ಟ ಯೋಚನೆ ಬರಲ್ಲ, ಸಾಯಂಕಾಲ ಎಲ್ಲ ಹೋಗ್ಬೇಕಂತ ಅನ್ಸಲ್ಲ, ಕೆಟ್ಟ ತಿನ್ಬೇಕನ್ಸಲ್ಲ, ಕೆಟ್ಟ ಮಾತಾಡ್ಬೇಕನ್ಸಲ್ಲ. ಈ ಭಜನೆ ಅಷ್ಟು ಶಕ್ತಿ ಇದೆ. ಅದಕ್ಕೆ ಈ ನಿಟ್ಟಿನಲ್ಲಿ ಎಲ್ಲಾ ಕಲಾವಿದರು, ಕಲಾಭಿಮಾನಿಗಳು, ಕಲಾಗುರುಗಳು, ಕೋಲಾಟ ಗುರುಗಳು, ಭಜನೆ ಗುರುಗಳು, ಒಳ್ಳೆ ಗಾಯಕರು, ಹಾಡುಗಾರರು, ಆಮೇಲೆ ಏನು ವಾದಕರು, ಸಂಗೀತ ವಾದಕರು ಅವರೆಲ್ಲ ಬರ್ತಾ ಇದ್ದಾರೆ. ಇನ್ನು ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಎಲ್ಲ ರಾಜ್ಯ ರಾಜ್ಯಕ್ಕೆ ಇದು ಪ್ರಸರಿಸಲಿ, ಎಲ್ಲಾ ಕಲಾವಿದರು ಬರಲಿ. ಚನ್ನಪಟ್ಟಣದಿಂದ ಬರ್ತಾರೆ, ದೊಡ್ಡ ತಿರುಪತಿಯಿಂದ ಬರ್ತಾರೆ, ಚೆನ್ನೈಯಿಂದ ಬರ್ತಾರೆ, ಅವರೇ ಸ್ವಇಚ್ಛೆಯಿಂದ. ತಿರುಪತಿಯಿಂದ 2 ಟೀಮ್ ಬರ್ತಾರೆ, ಭರತನಾಟ್ಯ ತಂಡ. ಚನ್ನಪಟ್ಟಣದಿಂದ ಒಂದು ಭರತನಾಟ್ಯ ತಂಡ ಬರ್ತದೆ, ಅವರೇ ನೋಂದಾಯಿಸ್ಕೊಂಡಿದ್ದಾರೆ. ಈ ಮೂಲಕ ನಿಮ್ಮ ಮಾಧ್ಯಮದ ಮುಖಾಂತರ ಇದೆಲ್ಲ ಪಸರಿಸಲಿ, ಎಲ್ಲರಿಗೂ ಭಕ್ತಿ ಮಾರ್ಗ ಸಿಗಲಿ, ಎಲ್ಲರೂ ಆರೋಗ್ಯ ಆನಂದವಾಗಿರ್ಲಿ, ಖುಷಿ ಖುಷಿಯಾಗಿ ಜೀವನ ಮಾಡೋಂತಾಗ್ಲಿ, ಈ ಭಕ್ತಿಯಿಂದ ಭಗವಂತನ ಸಾಕ್ಷಾತ್ಕಾರ ಆಗ್ಲಿ ಅಂತ ಹೇಳ್ತಾ ಎಲ್ಲರೂ ಭಾಗವಹಿಸಿ, ನೀವು ಬಂದು ಇದರ ಸದುಪಯೋಗ ಪಡಿಸಿ ಎಲ್ರಿಗೂ ಮುಟ್ಟುವಂತೆ ಮಾಡ್ಲಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟ ಎಲ್ಲ ಗುರುಗಳಿಗೂ ವಂದಿಸ್ತಾ ವಂದನೆಗಳು.
ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಮತ್ತು ವಿಶ್ವಶಾಂತಿ ಯೋಗ ಮಂದಿರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 23-1-2025ನೇ ಗುರುವಾರ ಕೆಎಂಎಸ್ ಕಲ್ಯಾಣ ಮಂಟಪದ ಆವರಣದಲ್ಲಿ ವಿಶೇಷವಾದಂಥ ಭಕ್ತಿ ಕಲಾ ಸಮ್ಮೇಳನವನ್ನು ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ಯಾಮ್ ಗುರೂಜಿ ಅವರ ನೇತೃತ್ವದಲ್ಲಿ ಎಲ್ಲ ಕಲಾಭಿಮಾನಿಗಳು ಸ್ವಇಚ್ಛೆನಿಂದ ತಾವು ಪಾಲ್ಗೊಳ್ಳೋದಲ್ದಿರ ಎಲ್ಲ ಇಚ್ಛಾಶಕ್ತಿ ಇರುವಂತ ಕಲಾಭಿಮಾನಿ ಬಂಧುಗಳನ್ನ ಈ ಕಾರ್ಯಕ್ರಮಕ್ಕೆ ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಕಂಕಣಬದ್ಧರಾಗಿ ನಿಲ್ಲಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಪರಮ ಪೂಜ್ಯರಾದಂಥ ಭಾಗವೋತ್ತಮರಾದಂಥ ಏನು ಹನುಮಾಚಾರ್ಯರ ಒಂದು ದಿವ್ಯ ಜನ್ಮ ದಿನೋತ್ಸವದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಆ ಪರಮ ದಯಾಮಯನಾದಂಥ ಶ್ರೀಮನ್ ನಾರಾಯಣನ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ತಾ, ಎಲ್ಲ ಸಹೃದಯ ಬಂಧುಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ವಿಶೇಷವಾದಂತ ಕಾರ್ಯಕ್ರಮವನ್ನು ಆಸ್ವಾದಿಸಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸುತ್ತಿದ್ದೇವೆ.
ಈ ಪ್ರೋಗ್ರಾಮು ತುಂಬ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿಬಿಟ್ಟು ನಮ್ಮೆಲ್ಲರೂ ಹಾರೈಕೆ.
ಅವರು ಭಕ್ತಿ ಭಜನೆ ತಂಡಗಳಿಗೆ ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಗಾಯಕರು ಬರ್ತಾ ಇದ್ದಾರೆ, ಗುರುಗಳು ಬೇರೆ ಕಡೆಯಿಂದ ಒಳ್ಳೊಳ್ಳೆ ತಂಡಗಳನ್ನು ಕರೆಸ್ತಾ ಇದ್ದಾರೆ. 24 ಗಂಟೆ ಸಹ ಈ ಕಾರ್ಯಕ್ರಮ ಇರ್ತದೆ. ತುಂಬ ಜನಸಂದಣಿ ಇರ್ತದೆ. ಎಲ್ಲರ ಸಹಕಾರದಿಂದ, ನಿಮ್ಮ ಸಹಕಾರದಿಂದ ಈ ಕಾರ್ಯಕ್ರಮ ಸುಗಮವಾಗಿ ಸಾಗಲಿ ಅಂತ ಭಗವಂತನಲ್ಲಿ ಬೇಡಿಕೊಳ್ತಾ ನನ್ನ ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಸರ್ವೋದಯ ಯೋಗ ಫೌಂಡೇಶನ್ನಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭಕ್ಕೆ ಎಲ್ಲ ಸಿದ್ಧವಾಗಿದೆ. ಮೀಡಿಯಾ ಮಿತ್ರರಿಂದ ತಮ್ಮ ಸಹಕಾರ ಕೊಟ್ಬಿಟ್ಟು ಈ ಪ್ರಚಾರ ಮಾಡಿಬಿಟ್ಟು ಈ ಸಂಕಲ್ಪ ನೆರವೇರ ಥರ ಆಗಬೇಕು ಅಂತ ನಿಮ್ಮ ಕಡೆಯಿಂದ ಸಹಕಾರ ಕೊಡಬೇಕು ಅಂತ ವಿನಂತಿ.